Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಸ್ನೇಹಿತರೆ, ಇವಾಗ ಆಷಾಢ ಮಾಸ ಕಳೆದು ಸೋಣ ಮಾಸ ಸ್ಟಾರ್ಟ್ ಆಗಿದೆ. ಅಂದರೆ ಮೊನ್ನೆನೇ ಸ್ಟಾರ್ಟ್ ಆಗಿದೆ. ಇವತ್ತು ಶನಿವಾರ, ಸೋಣ ಮಾಸದ ಮೊದಲನೇ ಶನಿವಾರ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದಕ್ಕಿಂತ ಮುಂಚೆ ನಮಗೆ ಚಿಂಟುನ ಸ್ಕೂಲಲ್ಲಿ ಅಂಗನವಾಡಿಲಿ ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ. ಸೊ ಮೀಟಿಂಗ್ ಅಟೆಂಡ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಅದಾದ ಮೇಲೆ ಇನ್ನೊಂದು ಕಡೆ ಕೂಡ ಹೋಗ್ಲಿಕ್ಕಿದೆ. ಅದು ಯಾವ ಕಡೆ, ಯಾಕಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ನನ್ನ ವ್ಲಾಗನ್ನು ಕಂಟಿನ್ಯೂ ಆಗಿ ನೋಡಿ, ಆವಾಗ ಹೇಳ್ತೀನಿ, ಮತ್ತೆ ಹೇಳ್ತೀನಿ. ಸೊ ಶಾಲೆಗೆ ಹೋಗಿ ಇವಾಗ ಚಿಂಟುನ ಮೀಟಿಂಗ್ ಅಟೆಂಡ್ ಮಾಡಿ ಚಿಂಟುನ ಕರ್ಕೊಂಡು ಕೆಳಗೆ ಸ್ಕೂಲ್ಗೆ ಹೋಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಆಲ್ರೆಡಿ ಹೇಳಿ ಕಳಿಸಿದ್ದೀವಿ, ಎಲ್ಲ ಬಾಗಿಲ ಕಡೆನೇ ನೋಡ್ತಾ ಇರ್ಬೋದು ಇವಾಗ ನಮಗೋಸ್ಕರ. ಸೊ ಓಕೆ, ಹಾಗಾದರೆ ಹೋಗೋಣ ಬನ್ನಿ. ಅಲ್ಲಿ ಹೋಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆಯೇ ಸುಳ್ಯಕ್ಕೆ ಹೋಗುವಾಗ, ಅಂದರೆ ದೇವಸ್ಥಾನಕ್ಕೆ ಹೋಗುವಾಗ ಅಕ್ಕ ಮತ್ತು ಭಾವ ಕೂಡ ಬರ್ತಾರೆ ಅಂತ ಹೇಳಿದ್ದಾರೆ. ಅವರು ಇವಾಗ ರಬ್ಬರ್ ಟ್ಯಾಪಿಂಗ್ ಮಾಡಿ ಹಾಲೆಲ್ಲ ತೆಗೆದು ಬಂದಿದ್ದಾರೆ ಅಷ್ಟೇ, ತಲುಪಿದ್ರಷ್ಟೇ ಮನೆಗೆ. ಅವ್ರ ಹತ್ರ ಹೇಳಿ ನಾನು ಬಂದೆ, ನಾವು ಹೋಗ್ತೀವಿ ಮುಂದೆ ಅಂತ ಹೇಳಿ. ಸೊ ನಾವೆಲ್ಲ ಒಟ್ಟು ಸೇರಿ ಹೋಗ್ತೀವಿ ಇವತ್ತು ಒಂದು ಕಡೆ ಅಂತ ಹೇಳ್ಬೋದು. ಅದು ಮಾರು ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾನೆ ಇದ್ದೆ ನಾನು. ನಮ್ಮ ಮನೆಯವರು ಇವತ್ತು ಹೋಗುವ ಅಂತ ಹೇಳಿ ಹೇಳ್ತಿದ್ದು ಹೇಳಿದ್ದಾರೆ. ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀವಿ. ಹಾಗೆ ನಮ್ಮ ಕಾರು ಕೆಳಗೆ ಒಬ್ರು ಚಿಕ್ಕಪ್ಪನವ್ರ ಮನೇಲಿ ಇರೋದಲ್ವಾ, ಹಾಗೆ ಅಲ್ಲಿ ತನಕ ನಾವು ಇವಾಗ ನಡ್ಕೊಂಡು ಹೋಗಬೇಕು, ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆಯವ್ರ ಕೈಯಲ್ಲಿ ಏನೋ ಒಂದು ಐಟಮ್ ಇದೆ, ನೀವೆಲ್ಲರೂ ನೋಡ್ತಿರ್ಬೋದು ಏನಪ್ಪ ಇದು ಅಂತ ಹೇಳ್ಬಿಟ್ಟು. ಹಾಗೆ ಇದು ಬಂದ್ಬಿಟ್ಟು ನಾವು ಮಕ್ಕಳನ್ನ ಮಲಗಿಸ್ಲಿಕ್ಕೆ ಏನು ತೊಟ್ಟಿಲು ಕಟ್ತೀವಲ್ಲ, ಅದಕ್ಕೆ ಯೂಸ್ ಮಾಡುವಂತಹ ಒಂದು ಸಾಧನ ಅಂತ ಹೇಳ್ಬೋದು. ಅಂದರೆ ಅದನ್ನು ಕಿಟಕಿಗೆ ಫಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಬಳ್ಳಿ ಕಟ್ಟಿ ಬಟ್ ಬಳ್ಳಿಗೆ ಬಟ್ಟೆಯನ್ನು ಕಟ್ಬಿಟ್ಟು ಮಕ್ಕಳನ್ನ ಮಲಗಿಸಿ ತೂಗಿಸ್ ತೂಗುವಂಥದ್ದು. ಹಾಗೆ ನನ್ನ ಎರಡು ಮಕ್ಕಳನ್ನು ಕೂಡ ನಾನು ಇದೇ ಒಂದು ಸಾಧನ ಯೂಸ್ ಮಾಡಿಬಿಟ್ಟು ನಾನು ತೊಟ್ಟಿಲು ಕಟ್ಟಿ ಅದರಲ್ಲಿ ಮಲಗಿಸಿ ದೊಡ್ಡವ್ರನ್ನಾಗಿ ಮಾಡಿದ್ದೀನಿ. ಹಾಗೆಯೇ ಇವಾಗ ಇಲ್ಲಿ ನೋಡಿ, ಇವ್ರ ಮನೇಲೇ ನಾವು ಕಾರ್ ಇಡುವಂಥದ್ದು. ಇವರ ಮಗಳು ಕುಮುದ ಅಂತ ಇದ್ದಾಳೆ. ಅವಳು ಅಂದರೆ ಫಸ್ಟಿಗೆ ಅವಳಿಗೆ ಇವಾಗ ಡೆಲಿವರಿಯಾಗಿ ಒಂದು ಫೈವ್ ಮಂತ್ ಆಗಿದೆ. ಅವಳು ಗಂಡ ಹೆಂಡತಿ ಇಬ್ಬರು ಬೆಂಗಳೂರಿನಲ್ಲಿ ಇದ್ದಿದ್ದು. ಸೊ ಇವಾಗ ಈಗ ತವ್ರ ಮನೇಲಿ ಇದ್ದಾಳಲ್ವ, ಇನ್ನು ನೆಕ್ಸ್ಟ್ ವೀಕ್ ಅವರು ಬೆಂಗಳೂರಿಗೆ ಹೊರಟಿದ್ದಾರೆ. ಅವಳಿಗೂ ನೆಕ್ಸ್ಟ್ ತೊಟ್ಟಿಲು ಕಟ್ಟಲಿಕ್ಕೆ ಏನಾದರೂ ಒಂದು ಬೇಕು ಐಟಮ್, ಅವಳು ತೊಟ್ಟಿಲು ತೊಗೊಂಡಿರ್ಲಿಲ್ಲಂತೆ. ಸೊ ಹಾಗಾಗಿ ಅವರು ಹೇಗೆ ಕಟ್ಟೋದು ಏನಂತ ಕೇಳ್ತಿದ್ರು, ತೊಗೊಂಡು ಬರ್ಲಿಕ್ಕೆ ಹೇಳಿದ್ರು. ಹಾಗೆ ಇಲ್ಲಿ ನಮ್ಮ ಮನೆಯವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಹೇಗೆ ಕಟ್ಟೋದು ಏನಂತ ಹೇಳ್ಬಿಟ್ಟು. ಅವರು ಬಂದ್ಬಿಟ್ಟು ಕುಮುದನ ಹಸ್ಬೆಂಡು, ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾರೆ ಅವರು. ಹಾಗೆಯೇ ನಮ್ಮ ಹಸ್ಬೆಂಡ್ ಎಲ್ಲ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಬಂದರು. ಮತ್ತು ಇಲ್ಲಿ ಮೇಲ್ಗಡೆ ಬರೋಷ್ಟೊತ್ತಿಗೆ ನಮ್ಮ ಇವರು ಇನ್ನೊಬ್ರು ಭಾವ, ನಮ್ಮ ಮನೆಯವರ ದೊಡ್ಡಪ್ಪನ ಮಗ, ರತ್ನ ಭಾವ ಅಂತ ಅವ್ರ ಹೆಸರು. ಹಾಗೆಯೇ ಅವರು ಕೂಡ ಬಂದರು, ನಾನು ಕೂಡ ಬರ್ತೀನಿ ಬಡ್ಡಡ್ಕ ತನಕ, ಅಲ್ಲಿ ಅಲ್ಲಿಂದ ಇಳಿದು ಮತ್ತೆ ನಾನು ನೆಕ್ಸ್ಟ್ ಬಸ್ಸಲ್ಲಿ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರನ್ನು ಕೂಡ ಕರ್ಕೊಂಡಿದ್ದೀವಿ. ಹಾಗೆ ಇದು ಮತ್ತೆ ನಮ್ಮ ಊರಿನಲ್ಲಿರುವಂತಹ ಒಂದು ರಬ್ಬರ್ ಕೃಷಿ ಅಂತ ಹೇಳ್ಬೋದು. ಫುಲ್ ನಾವು ಇಲ್ಲಿ ರೋಡಲ್ಲಿ ಹೋಗುವಾಗ ನಮಗೆ ಫುಲ್ ರಬ್ಬರ್ ಮರಗಳೇ ಕಾಣ್ತವೆ. ಹಾಗೆಯೇ ಅಲ್ಲಿ ಮೇಲ್ಗಡೆ ವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ. ಅದು ರಬ್ಬರ್ ಮರ ಅಡ್ಡಾಗಿರೋದ್ರಿಂದ ಸ್ವಲ್ಪ ಕಾಣಲ್ಲ. ಅಲ್ಲಿ ಎಲ್ಲ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಹೋಗಿರುವಂಥದ್ದು ಅಂಗನವಾಡಿಗೆ, ಚಿಂಟುನ ಅಂಗನವಾಡಿಗೆ. ಇಲ್ಲಿ ಬಂದ್ಬಿಟ್ಟು ಒಂದು ಕಾರ್ಯಕ್ರಮ ಇತ್ತು, ಮಕ್ಕಳಿಗೆ ಅಂದರೆ ಹೆತ್ತವರಿಗೆ ಒಂದು ಮಾಹಿತಿ ಕೊಡುವಂತಹ ಒಂದು ಕಾರ್ಯಕ್ರಮ. ಅಂದರೆ ಎದೆ ಹಾಲು ಕೊಡುವ ಬಗ್ಗೆ ಆಗಿರಬಹುದು, ಹಾಗೆಯೇ ಮಕ್ಕಳಿಗೆ ಕೊಡುವಂತಹ ಫುಡ್ ಇನ್ಫಾರ್ಮೇಷನ್ ಆಗಿರಬಹುದು, ಮತ್ತು ಮಕ್ಕಳಿಗೆ ಯಾವ ರೀತಿಯಾಗಿ ಆಟ ಪಾಠ ಎಲ್ಲ ಶಾಲೆಯಲ್ಲಿ ಸಿಗ್ತಾ ಇದೆ, ಏನಾದರೂ ಕಂಪ್ಲೇಂಟ್ ಇದೆಯಾ, ಅದೆಲ್ಲ ಸುಮಾರು ಮಾಹಿತಿ ಎಲ್ಲ ಕೊಡೋದಿತ್ತು. ಹಾಗೆಯೇ ಮಾಹಿತಿ ಕೊಡೋರು ಆಫೀಸರ್ ಯಾರೋ ಬರಬೇಕಿತ್ತಂತೆ, ಅವರು ಏನೋ ಕಾರಣಾಂತರದಿಂದಾಗಿ ಬರ್ಲಿಕ್ಕೆ ಆಗಲಿಲ್ಲ. ಹಾಗೆಯೇ ಅಂಗನವಾಡಿ ಟೀಚರೇ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು. ಮತ್ತು ಅದರ ಜೊತೆಗೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಅನ್ನಪ್ರಾಶನ ಕೂಡ ಇತ್ತು. ಅದರ ಎಲ್ಲ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾವು ಚಿಂಟುನ ಕರ್ಕೊಂಡು ಕೆಳಗಡೆ ಬಂದ್ವಿ. ಅಷ್ಟೊತ್ತಿಗೆ ಇಲ್ಲಿ ಬಾವ ಕೂಡ ಬಂದಿದ್ರು ಶಾಲೆಗೆ. ಮಕ್ಕಳು ಭಜನೆಯಿಂದ ಎದ್ದು ಹೋಗ್ತಾ ಇದ್ದಾರೆ, ನೆಕ್ಸ್ಟ್ ಹೋಗ್ಬೇಕು ಅಂತ. ಇಲ್ಲಿ ಶಾಲೆಯಲ್ಲಿ ಶನಿವಾರ ಶನಿವಾರ ಭಜನೆ ನಡೆಯುತ್ತೆ. ಹಾಗೆ ಅಲ್ಲಿಂದ ಕರ್ಕೊಂಡು ಮತ್ತೆ ನಾವು ಹೊರಟಿರುವಂಥದ್ದು ನಾಗಪಟ್ಟಣದಲ್ಲಿರುವಂತಹ ದೇವಸ್ಥಾನಕ್ಕೆ. ಹಾಗೆಯೇ ಬರ್ತಾನೆ ನಮಗೆ ನವ್ಯ ಟೀಚರ್ ಕೂಡ ಸಿಕ್ಕಿದ್ರು ದಾರಿಯಲ್ಲಿ, ಅವರು ಕೂಡ ಸ್ವಲ್ಪ ಬೇಗ ಹೊರಟಿದ್ರು. ಹಾಗೆಯೇ ಅವ್ರನ್ನ ಕೂಡ ಕರ್ಕೊಂಡ್ವಿ. ನಮ್ಮ ಮನೆಯವ್ರು ಹೇಳಿದ್ರು, ನಾನು ಅವರನ್ನು ಸುಳ್ಯಕ್ಕೆ ಬಿಟ್ಬಿಟ್ಟು ಬರ್ತೀನಿ, ನೀವು ಅಷ್ಟೊತ್ತಿಗೆ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗಿರಿ, ನಾನು ಅಷ್ಟೊತ್ತಿಗೆ ರೀಚ್ ಆಗ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಭಾವನ ಜೊತೆ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ನಾವು ಅಲ್ಲಿ ಅದ ಒಳಗಡೆ ಹೋದ್ಮೇಲೆ ನಾನು ಎಲ್ಲೂ ವೀಡಿಯೋ ಮಾಡ್ಕೊಂಡಿಲ್ಲ, ಅಂದರೆ ದೇವಸ್ಥಾನದ ಒಳಗಡೆ. ಸೊ ಮತ್ತು ನಮ್ಮ ಮನೆಯವರು ಬಂದರು, ನಾವು ಎಲ್ಲರೂ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಸ್ವಲ್ಪ ಹಿಂದೆ ಬಂದ್ವಿ. ನಮ್ಮ ಭಾವ ಮಕ್ಕಳನ್ನೆಲ್ಲ ಕರ್ಕೊಂಡು ಮುಂದೆ ಹೋಗಿದ್ದಾರೆ ಆಲ್ರೆಡಿ. ಇಲ್ಲಿ ಊಟದ ವ್ಯವಸ್ಥೆ ಇರುವಂಥದ್ದು. ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಇಲ್ಲಿಗೆ ಬರ್ತಾರೆ ಊಟ ಮಾಡಲಿಕ್ಕೆ. ಅಂದರೆ ಸೋಣ ತಿಂಗಳಲ್ಲಿ ಪ್ರತಿ ಶನಿವಾರ ಶನಿವಾರ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಸಾಧಾರಣವಾಗಿ ಇಲ್ಲಿ ಸುಳ್ಯದಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಇರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆಯೇ ಇಲ್ಲಿ ನೋಡಿ ನಮ್ಮ ಭಾವ ಎರಡೆರಡು ಪ್ಲೇಟ್ ಇಟ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅಲ್ಲಿ ಎಲ್ಲ ಊಟ ಎಲ್ಲ ಆದಮೇಲೆ ಮಕ್ಕಳನ್ನೆಲ್ಲ ಕಾರಲ್ಲಿ ಕೂರಿಸ್ಕೊಂಡ್ವಿ. ಇವಾಗ ನಾವು ಹೊರಟಿರುವಂಥದ್ದು ಸುಳ್ಯದಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಕಲ್ಲುಗುಂಡಿ ಅನ್ನೋ ಒಂದು ಪ್ಲೇಸ್ ಇದೆ, ಅಲ್ಲಿಗೆ ಹೊರಟಿದ್ದೀವಿ. ಯಾಕೇನು ಅಂತ ಹೇಳ್ತೀನಿ, ವೆಯ್ಟ್ ಮಾಡಿ. ಹಾಗೆಯೇ ಅಂದರೆ ಇದು ಮಡಿಕೇರಿ ರೂಟಾಗಿ ನಾವು ಹೋಗುವಂಥದ್ದು. ಹಾಗೆಯೇ ತುಂಬ ಚೆನ್ನಾಗಿ ವ್ಯೂಸ್ ಸಿಗುತ್ತೆ ಮರೆ ಮಡಿಕೇರಿ ರೂಟಲ್ಲಿ ನಾವು ಹೋಗುವಾಗ. ಹಾಗೆಯೇ ಸ್ವಲ್ಪ ವಿಡಿಯೋ ಇರಲಿ ಅಂತ ಹೇಳಿ ಮಾಡಿಕೊಂಡೆ. ಹಾಗೆ ಇಲ್ಲಿ ನೀವು ನೋಡ್ತಿರ್ಬೋದು, ಜನ್ಯ ಸ್ವಲ್ಪ ಸೈಲೆಂಟ್ ಆಗಿ ಮಲಗಿದ್ದಾಳೆ. ಅದಕ್ಕೆ ಇದಕ್ಕಿಂತ ಮುಂಚೆ ಅವಳು ಸ್ವಲ್ಪ ಕಾರ್ ಮೇಲೆ ಸೀಟ್ ಮೇಲೆಲ್ಲ ಹತ್ತಿ ಇಳಿಯುದು, ಒದ್ದಾಡೋದು, ತಿರುಗುದು ಏನೆಲ್ಲ ಮಾಡ್ತಾ ಇದ್ಲು. ಅವಳಿಗೆ ಕಾರಲ್ಲಿ ಆಗಲ್ಲ ಹೋಗ್ಲಿಕ್ಕೆ, ಎ ಸಿ ಅಲ್ವಾ. ಹಾಗಾಗಿ ನಾವು ಮನೆಯವ್ರ ಹತ್ರ ಹೇಳಿದೆ, ಸ್ವಲ್ಪ ಎ ಸಿ ಆಫ್ ಮಾಡಿ ಕಾರ್ ಗ್ಲಾಸ್ ಫುಲ್ ಇಳಿಸೋಣ ಅಂತ ಹೇಳಿ. ಅದು ಇಳಿಸಿದ ಮೇಲೆ ಅವಳು ಸ್ವಲ್ಪ ಸೈಲೆಂಟ್ ಆಗಿ ಕಣ್ಣು ಮುಚ್ಕೊಂಡು ಮಲಗಿದ್ಲು. ಮತ್ತೆ ನಾವು ಅಲ್ಲಿಂದ ಸೀದಾ ಬಂದಿರುವಂಥದ್ದು, ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಎಲ್ಲ ಹೋಗ್ಲಿಕ್ಕಿದೆ ಅಂತ ಹೇಳಿ. ಹಾಗೆ ಇಲ್ಲಿಗೆ ನೋಡಿ ನಾವು ಬಂದಿದ್ದು ಕಲ್ಲುಗುಂಡಿಯಲ್ಲಿ ಇರುವಂತಹ ಸ್ಟಾರ್ ಫರ್ನಿಚರ್ ಅನ್ನುವಂಥ ಒಂದು ಶಾಪ್ಗೆ. ಅಂದರೆ ಈ ಶಾಪಿಂದ ಒಂದು ಸ್ಕೀಮ್ ಮಾಡಿದ್ದಾರೆ, ವಾರ ವಾರ ನೂರು ನೂರು ರೂಪಾಯಿ ಕಟ್ಟುವಂಥದ್ದು. ಹಾಗೆ ಅದು ಆ ಸ್ಕೀಮ್ ಆಫರ್ ನಮ್ಮ ಊರಿಗೆ ಕೂಡ ತಂದಿದ್ರು ಅವರು. ಹಾಗೆ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಸುತ್ತಮುತ್ತ ಎಲ್ಲ ಕಡೆ ಮಾಡಿದ್ದಾರೆ. ಹಾಗೆ ಎಲ್ಲರೂ ಮಾಡ್ತಾ ಇದ್ದಾರಲ್ಲ, ನೀನು ಕೂಡ ಒಂದು ಸ್ಕೀಮ್ ಮಾಡು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗೆ ನೂರು ನೂರು ರೂಪಾಯಿ ಕಟ್ಟುದಲ್ಲ ವಾರ ವಾರ, ತೊಂದರೆ ಇಲ್ಲ ಮಾಡು ಅಂತ ಹೇಳಿದ್ರು. ಹಾಗೆ ನಾನು ಕೂಡ ಮಾಡಿದ್ದೆ. ಅದು ಇವಾಗ ಅವ್ರ ಸ್ಕೀಮ್ ಬಂದು ಹೇಗೆ ಅಂತ ಹೇಳಿದರೆ, ವಾರ ವಾರ ನೂರು ನೂರು ರೂಪಾಯಿ ಕಟ್ಟುವಂಥದ್ದು, ನಲವತ್ತು ವಾರ ಕಟ್ಟುವಂಥದ್ದು. ಇವಾಗ ನಾಲ್ಕು ಸಾವಿರ ರೂಪಾಯಿ ಆಗಿದೆ ಲಾಸ್ಟ್. ಅಂದರೆ ವಾ ಪ್ರತಿ ವಾರನೂ ಅವರು ಒಂದೊಂದು ನಂಬರ್ಗೆ ಡ್ರಾ ಮಾಡ್ತಾರೆ.
ಡ್ರಾ ಆದವರಿಗೆ ಆ ವಾರದಲ್ಲಿ ಏನು ಐಟಮ್ ಅವರು it fix ಮಾಡಿರ್ತಾರೆ ಆ ಐಟಮನ್ನು ಕೊಡ್ತಾರೆ ಡ್ರಾ ಆದವರಿಗೆ. ಹಾಗೆ ನಮಗೆ ಡ್ರಾ ಏನೂ ಆಗಿಲ್ಲ, ನಂದು ಕಂತೆಲ್ಲ ಮುಗೀತು. ಇವಾಗ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಮುಗ್ದಿದೆ. ಹಾಗೆ ನಾವಿನ್ನೇನು ತಗೊಳ್ಳೋದು ಅಂತ ಹೇಳಿಬಿಟ್ಟು ಗ್ಯಾಸ್ ಸ್ಟವ್ ತಗೊಳ್ಳುವ ಅಂದರೆ ಮೂರು ಒಲೆಯ ಗ್ಯಾಸ್ ಸ್ಟವ್ ತಗೊಳ್ಳುವ ಅಂತ ನಾನು ಹೇಳಿದೆ. ನಾಲ್ಕು ಸಾವಿರ ರೂಪಾಯಿ ಅಂದರೆ ಎಕ್ಸ್ಟ್ರಾ ಕೊಟ್ಟು ಕೂಡ ನಾವೇನಾದರೂ ತೊಗೊಳ್ಬೋದು ಇಷ್ಟ ಇದ್ದರೆ. ಅಂದರೆ ಹೊಸ ಮನೆ, ಮನೆಯಲ್ಲಿ ವ್ಯವಸ್ಥೆ ಎಲ್ಲ ಸರಿಯಾಗಿದ್ದರೆ ನಾವು ತೊಗೊಂಡು ಹೋಗ್ಬೋದು. ಬಟ್ ನಮ್ಗೆ ಇವಾಗಲೇ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಜಸ್ಟ್ ಇದೊಂದು ತೊಗೊಳ್ಳುವ ಅಂತ ಹೇಳಿದೆ. ಎಕ್ಸ್ಟ್ರಾ ದುಡ್ಡು ಕೊಟ್ಟು ಏನೋ ತೊಗೊಳ್ಳುವ ಐಟಮ್ ಏನು ಬೇಡ ಇವಾಗ ನಮಗೆ ಅಂತ ಹೇಳಿ. ಹಾಗೆ ನಾವು ಗ್ಯಾಸ್ ಸ್ಟವ್ ತೊಗೊಂಡ್ವಿ. ಮತ್ತು ಮೋಹನ್ ಬಾವ ಬರುವಾಗಲೇ ಹೇಳಿ ಕಳಿಸಿದ್ರು ಮಿಕ್ಸಿ ಬೇಕು ಅಂತ ಹೇಳಿ. ಹಾಗೆ ಅವರಿಗೆ ಮಿಕ್ಸಿ ಕೂಡ ತೆಗೆದಿಟ್ಕೊಂಡ್ವಿ. ಇನ್ನೂ ಉಳಿದಿರೋದು ರವಿ ಬಾವ, ಅವರು ಯಾವ ಐಟಮ್ ತಗೊಳ್ಳೋದು ಅಂತ ಹೇಳಿ ಫುಲ್ ಕನ್ಫ್ಯೂಷನಲ್ಲೇ ಇದ್ದಾರೆ. ಹಾಗೆ ಮನೆಯಲ್ಲಿ ಅವರು ಮಾತಾಡ್ಕೊಂಡಿದ್ದು ಕುಕ್ಕರ್ ತಗೊಳ್ಳುವ ಅಂತ ಹೇಳಿ. ಹಾಗೆ ಅಕ್ಕ ಅವರು ಬರಬೇಕಿತ್ತು, ಬಟ್ ಅವರು ಏನೋ ಬಂದಿಲ್ಲ, ಬನ್ನಿ ಅಂತ ಹೇಳಿ ಬಂದಿದ್ದೆ ನಾನು. ಅವ್ರು ಬರ್ತಾರೆ ಅನ್ಕೊಂಡಿದ್ದೆ, ಬಂದಿಲ್ಲ ಅವರು. ಸೊ ಹಾಗಾಗಿ ಬಾ ಅವರು ಬಂದಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಭಾವಂಗೆ ಕನ್ಫ್ಯೂಷನ್ ಆಯಿತು ಏನು ತಗೊಳ್ಳೋದು ಅಂತ ಹೇಳಿ. ಮತ್ತೆ ನಾನು ಹೇಳಿದೆ ಅವರು ಕುಕ್ಕರ್ ಅಂತ ಹೇಳಿದಾರಲ್ಲ, ಹಾಗೆ ಕುಕ್ಕರ್ ತಗೊಳ್ಳಿ ಅಂತ. ಸೊ ಅದನ್ನು ಅವರು ಫಿಕ್ಸ್ ಮಾಡ್ಕೊಳ್ತಾ ಇದ್ರು. ಮತ್ತು ಇನ್ನೊಂದು ಕಡೆ ನಾನು ಹೋಗಿ ಎಲ್ಲ ಐಟಮ್ ನೋಡ್ಬೋದಂತ ಪರ್ಮಿಷನ್ ತಗೊಂಡು ಎಲ್ಲ ಒಂದೊಂದೇ ವಾರ್ಡ್ರೋಬ್ ಎಲ್ಲ ಇದೆಯಲ್ಲ ಇಲ್ಲಿ ಎಲ್ಲ ನೋಡ್ತಾ ಇದ್ದೆ. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿತ್ತು. ಯಾವುದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಗೊತ್ತಾಗಲ್ಲ ಕೆಲವರು ಅದನ್ನೇ ಪರ್ಚೇಸ್ ಮಾಡ್ಲಿಕ್ಕೆ ಬಂದವರಿಗೆ. ಕೆಲವರು ಎಲ್ಲ ಬುಕ್ಕಿಂಗ್ ಮಾಡಿ ಹೋಗಿದ್ದಾರೆ ಕೆಲವೊಂದು ಐಟಮ್ಗಳಿಗೆ. ಹಾಗಾಗಿ ಅದೆಲ್ಲ ನಾವು ನೋಡ್ಕೊಳ್ತಾ ನೋಡ್ಕೊಳ್ತಾ ಸ್ವಲ್ಪ ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡೋಷ್ಟೊತ್ತಿಗೆ ಇನ್ನೊಂದು ಚಿಂಟುಗೆ ಒಂದು ಸ್ವಲ್ಪ ನೋವು ಕೂಡ ಆಯಿತು. ಅಂದರೆ ಚಿಂಟು ಮುಂದ್ಗಡೆ ಬಾವ ಮತ್ತು ನಮ್ಮ ಮನೆಯವ್ರು ಕೂತ್ಕೊಂಡಿದ್ರಲ್ಲ, ಕೋ ಡ್ರೈವರ್ ಸೀಟಲ್ಲಿ ಬಾವ ಕೂತ್ಕೊಂಡಿದ್ರು. ಸೊ ಅವ್ರ ಕಾಲ್ ಮೇಲೆ ಹೋಗಿ ಚಿಂಟು ಕೂತ್ಕೊಂಡಿದ್ದ. ಅವರು ಅಣ್ಣ ತಮ್ಮ ಏನೋ ಮಾತಾಡ್ಕೊಂಡ್ರು ಡ್ರೈವಿಂಗಲ್ಲಿ, ಅವ್ರು ಆ ಇದರಲ್ಲೇ ಮೂಡಲ್ಲೇ ಇದ್ರು. ಸೊ ಇವನು ಚಿಂಟು ಏನು ಮಾಡಿದಾನೆ, ಗ್ಲಾಸ್ ಮೇಲೆ ಕೈ ಬೆರಳು ಇಟ್ಟಿದ್ದ. ಸೊ ನಮ್ಮ ಮನೆಯವ್ರು ನೋಡಿಲ್ಲ, ಗ್ಲಾಸ್ ಏರ್ಸ್ಬಿಟ್ರು ಡ್ರೈವಿಂಗಲ್ಲಿರುವಾಗ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಕಾ ಉಗುರಿಗೆ ಏನೋ ತಾಗಿದೆ, ಹಾಗಾಗಿ ಅದನ್ನು ತೋರಿಸ್ತಾ ಇದ್ದಾನೆ. ಅದನ್ನು ಬ್ಯಾಲೆನ್ಸ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ ಬಾವ ಮಕ್ಕಳಿಗೆಲ್ಲ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಡು ಬಂದರು. ಹಾಗೆ ಅವನು ಚ ನೋಡಿ, ಅವನು ಏನು ಕೇಳಿದ್ರು ಕೊಡ್ತಾನೆ, ಐಸ್ ಕ್ರೀಮ್ ಮಾತ್ರ ಕೊಡಲ್ಲ. ಹಾಗೆ ಅಪ್ಪಂಗೆ ಸ್ವಲ್ಪನೇ ಸ್ವಲ್ಪ ಐಸ್ ಕ್ರೀಮ್ ಕೊಟ್ಟ. ಇನ್ನು ನಾವು ಏನೆಲ್ಲ ಐಟಮ್ಸ್ ಮನೆಗೆ ತಗೊಳ್ಬೇಕು, ತಗೊಳ್ಳೋದು ಏನೆಲ್ಲ ಬಾಕಿ ಇದೆ ಅದೆಲ್ಲ ಕೆಲಸ ಮುಗಿಸ್ಬಿಟ್ಟು ಇನ್ನು ಆರ್ ಎಲ್ ಟಿ ರೋಡಿಗೆ ಬಂದ್ವಿ. ಆರ್ ಎಲ್ ಟಿ ರೋಡಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಹರಿಭವನವರ ಕೋಳಿ ಅಂಗಡಿ ಇದೆ, ಗುಡ್ರಿಚ್ ಚಿಕನ್ ಸೆಂಟರ್. ಹಾಗೆ ನಾವು ಸುಳ್ಯಕ್ಕೆ ಬಂದರೆ ಟೈಮ್ ಇದ್ದರೆ ಇಲ್ಲಿಗೆ ಇಲ್ಲಿಗೆ ಬಂದೇ ಹೋಗ್ತೀವಿ. ಅಂತ ಹೋಗುವಾಗ ಬರುವಾಗಂತೂ ನಾವು ಒಂದು ಸತಿ ಆದರೂ ಬಂದು ಹೋಗೇ ಹೋಗ್ತೀವಿ ಇಲ್ಲಿ. ಹಾಗೆ ಎಲ್ಲ ಬಂದು ಇಲ್ಲಿ ಕೂತ್ಕೊಂಡ್ವಿ. ಬಾವ ಅವ್ರು ಏನೋ ನನಗೇನೋ ತರ್ಲಿಕ್ಕಿದೆ ಅಂತ ಹೇಳಿ ಅವರು ಅಲ್ಲಿ ಹೋದ್ರು ವಾಪಸ್. ಹಾಗೆ ಇಲ್ಲಿ ಬರುವಾಗ ಹರಿಭಾವ ಆಲ್ರೆಡಿ ಫೋನಲ್ಲಿ ಮಾತಾಡ್ಕೊಂಡೇ ಇದ್ರು. ಮಸ್ತ್ ಲಾಸ್ಟಿಗೆ ತುಂಬ ಹೊತ್ತು ನೋಡಿದೆ ನೋಡಿದೆ ಮತ್ತೆ ತಮಾಷೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ನಗಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಅವ್ರು ಫೋನ್ ಕಟ್ ಮಾಡಿದ್ರು. ಹಾಗೆಯೇ ನಾಟಿ ಕೋಳಿ, ಫಾರಮ್ ಕೋಳಿ, ಟೈಸನ್ ಎಲ್ಲ ಇದೆ ಇಲ್ಲಿ. ಹಾಗೆ ಫುಡ್ ಎಲ್ಲ ಹಾಕ್ತಾ ಅವರು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಮತ್ತು ಅಷ್ಟೊತ್ತಿಗೆ ಇಲ್ಲಿ ಚಿಂಟು ಕೈ ನೋವಾಗಿತ್ತಲ್ಲ, ಅವ್ನು ತುಂಬ ಅಂದರೆ ತುಂಬಾ ಹತ್ತು ಬಿಟ್ಟಿದ್ದ. ಅವನನ್ನು ಸಂತೈಸ್ಲಿಕ್ಕೋಸ್ಕರ ಜನ್ಯ ಸ್ವಲ್ಪ ಆಟ ಆಡಿಸ್ತಾ ಇದ್ಲು. ಹಾಗೆ ಮತ್ತೆ ಅಲ್ಲಿ ನಾವು ಟೀ ಎಲ್ಲ ಕೂಡ ಆರ್ಡ್ರ್ ಮಾಡಿಬಿಟ್ಟು ನಮ್ಮ ಮನೆಯವರು ನಾನು ಏನಾದರೂ ತಿಂಡಿ ತರ್ತೀನಿ ಅಂತ ಮೇಲ್ಗಡೆ ಹೋಗಿದ್ರು ಗಾಂಧಿನಗರಕ್ಕೆ. ಸೊ ಅವರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟು ಆಯಿತು. ಮತ್ತು ಅಷ್ಟೊತ್ತಿಗಾಗಲೇ ಹರಿಭವನಿಗೆ ಅವ್ರಿಗೆ ಮತ್ತು ಚಿಕನ್ ಆರ್ಡ್ರೆಲ್ಲ ಬಂತು. ಹಾಗಾಗಿ ಅವರು ಭಾವ ಕೂಡ ಬ್ಯುಸಿ ಆದರು, ಅದು ರಿಪೇರಿ ಎಲ್ಲ ಮಾಡಿ ಕೊಡಬೇಕಲ್ಲ ಹಾಗೆ. ಮತ್ತು ನಾನು ಕೂಡ ಸ್ವಲ್ಪ ಹೇಳಿದೆ, ಇಲ್ಲಿ ಲೇಟ್ ಆಗ್ತಿದೆ ಮನೆಗೆ ಹೋಗುವ ಅಂತ. ಮತ್ತು ಮಕ್ಕಳು ಕೂಡ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಹರಿಭವನ ಅಂಗಡಿ ಪಕ್ಕದಲ್ಲಿ ಇನ್ನೊಂದು ಸ್ಟೋರ್ ಇದೆ, ಅಲ್ಲಿ ಹೋಗಿ ಒಂದೊಂದೇ ಐಟಮ್ ತೊಗೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಅದು ಎಷ್ಟೆಲ್ಲ ತಿಂಡಿ ಅಂತೆ, ಸ್ಟಿಕ್ಕರ್ ಅಂತೆ. ಹಾಗೆ ಇನ್ನು ಬೇಡ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೊರಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ನಮ್ಮ ಮನೆಯವರು ಒಂದು ಸ್ವಲ್ಪ ನೀರುಳ್ಳಿ ಬಜೆ ಒಂದು ಸ್ವಲ್ಪನೇ ಸಿಕ್ಕಿದಂತೆ, ಹಾಗೆ ಅದು ತೊಗೊಂಡು ಬಂದಿದ್ರಲ್ಲ, ಆ ಸ್ಮೆಲ್ಲಿಗೆ ಮಕ್ಕಳು ಏನೋ ತಂದಿದ್ದೀರಿ ಪಪ್ಪ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ದ ಚಿನ್ನು. ಹಾಗೆ ಸರಿ ಇನ್ನು ಮನೆಯವರೆಗೆ ಹೋಗುವಷ್ಟೊತ್ತಿಗೆ ಪುರ್ಸೊತ್ತಿಲ್ಲ ತಿನ್ನಲಿಕ್ಕೆ, ಹಾಗೆ ಇಲ್ಲೇ ಕೊಡು ಅಂತ ಹೇಳಿ ಕೊಡ್ತಾ ಇದ್ದಾರೆ. ನಮ್ಮ ಮನೆಯವರು ನೀರುಳ್ಳಿ ಬಜೆ ಹಂಚ್ತಾ ಇದ್ದಾರೆ, ನಮ್ಮ ಭಾವ ಏನೋ ಹುಡುಕ್ತಾ ಇದ್ದಾರೆ. ಏನು ಅಂತ ಕೇಳಿದರೆ ಅವರ ಬೈಕ್ ಕೀ ಕಾಣೆ ಆಯ್ತಂತೆ. ಹಾಗೆ ಅದನ್ನು ಹುಡುಕ್ಲಿಕ್ಕೆ ಮತ್ತೆ ವಾಪಸ್ ಅವರು ನಾವು ಎಲ್ಲೆಲ್ಲ ಹೋಗಿದ್ವಿ ಸುತ್ತಿದ್ವಿ, ಅಲ್ಲೆಲ್ಲ ಹೋಗಿ ಸುತ್ತಿ ಬಂದ್ವಿ. ಎಷ್ಟು ಹುಡುಕಿದ್ರು ಎಲ್ಲಿ ಹೋದರೂ ಕೂಡ ಕೀ ಮಾತ್ರ ಸಿಗಲೇ ಇಲ್ಲ. ಅಂದರೆ ಪೇಟೆಲೆಲ್ಲ ಬಿದ್ದೋದ್ರೆ ಕೀ ಎಲ್ಲ ಹೇಗೆ ಸಿಗುತ್ತೆ ಅಲ್ವಾ, ತುಂಬಾ ಕಷ್ಟ. ಆದರೂ ಒಂದು ಟ್ರೈ ಮಾಡಿದ್ರು ಎಲ್ಲಾದರೂ ಸಿಗ್ಬೋದೇನೋ ಅಂತ ಹೇಳಿಬಿಟ್ಟು, ಹಾಗೆ ಸಿಗಲಿಲ್ಲ. ಅವ್ನು ಸ್ವಲ್ಪ ಮೂಡ್ ಆಫ್ ಆಗಿಬಿಟ್ರು. ಮತ್ತು ನನಗೂ ಸ್ವಲ್ಪ ಟೆನ್ಷನ್ ಆಗಿತ್ತು, ಚಿಂಟು ಕೈ ಉಗುರು ನೋವಾಗಿತ್ತಲ್ಲ, ಇನ್ನೇನೋ ರಾತ್ರಿ ಹೇಗೋ ಏನೋ, ಇನ್ನು ಜ್ವರ ಬರುತ್ತೋ ಏನೋ ನೋವಿಗೆ ಅಂತ ಅಂದ್ಕೊಂಡೆಲ್ಲ ನಾವು ಅದೇ ಸ್ವಲ್ಪ ತಲೆಬಿಸಿಯಲ್ಲೇ ಇದ್ವಿ. ಹಾಗೆ ಮತ್ತೆ ಸಾಕು ಇನ್ನೂ ವಿಡಿಯೋ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡೆ. ಅವನು ಕೂಡ ಸ್ವಲ್ಪ ನಿದ್ದೆ ಮಾಡಿಬಿಟ್ಟ ಅಲ್ಲಿ ಗಾಡೀಲಿ ಹೋಗುವಾಗ. ಹಾಗೆ ನಾನು ಇನ್ನು ವಿಡಿಯೋ ಮಾಡ್ಕೊಳ್ಳೋದು ಸಾಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.